Antarala ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Sandesh Aklapura. ಇಂದಿನ ಅಂತರಾಳದ ಕಾರ್ಯಕ್ರಮದಲ್ಲಿ ಸಿಲಿಕಾನ್ ಸಿಟಿ ಮಂದಿಯ ಅಚ್ಚುಮೆಚ್ಚಿನ ತಾಣ ಹಾಗೆ ಲವ್ ಬರ್ಡ್ಸ್ಗಳ ಹಾರ್ಟ್ ಫೇವರಿಟ್ ಪ್ಲೇಸ್ ಲಾಲ್ಬಾಗ್ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಸಸ್ಯಕಾಶಿ ಅಂತಲೇ ಖ್ಯಾತಿ ಹೊಂದಿರುವ ಈ ಲಾಲ್ಬಾಗ್ ಉದ್ಯಾನವನವನ್ನ ಕೆಂಪು ತೋಟ ಅಂತಲೂ ಕರೆಯುತ್ತಾರೆ.
And the fire drops the coal.
ಬಗೆ ಬಗೆಯ ಫಲ, ಪುಷ್ಪ, ಸಸ್ಯಗಳ ಸಿರಿಯನ್ನ ಲಾಲ್ಬಾಗ್ ತನ್ನ ಒಡಲಿನಲ್ಲಿ ಅವಿತಿಟ್ಟುಕೊಂಡಿದೆ. ಈ ಲಾಲ್ಬಾಗ್ ಇನ್ನೂರ ನಲವತ್ತು ಎಕರೆ ಪ್ರದೇಶದಲ್ಲಿ ವಿಸ್ತಾರವಾಗಿ ನಿರ್ಮಾಣಗೊಂಡಿದೆ. ಈ ಉದ್ಯಾನವನವು ಸಾವಿರಕ್ಕಿಂತ ಹೆಚ್ಚಿನ ಫ್ಲೋರಾ ಜಾತಿಯ ಗಿಡಗಳನ್ನು ಹೊಂದಿದೆ. ಲಾಲ್ಬಾಗ್ ಉದ್ಯಾನವನವನ್ನು ನಿರ್ಮಿಸಲು ಸಾವಿರದ ಏಳ್ನೂರ ಅರವತ್ತರಲ್ಲಿ ಮೈಸೂರಿನಲ್ಲಿ ಆಡಳಿತ ನಡೆಸುತ್ತಿದ್ದ ಹೈದರಾಲಿಯು ಸೂಚನೆಯನ್ನ ನೀಡಿದ್ದರು. ಹೈದರಾಲಿಯು ತೋಟಗಾರಿಕೆಯಲ್ಲಿ ಉತ್ತಮ ತಿಳುವಳಿಕೆ ಹೊಂದಿದ್ದ ತಿಗಳ ಸಮುದಾಯದ ಜನರನ್ನ ಈ ಕೆಲಸಕ್ಕಾಗಿ ನೇಮಿಸಿದ್ದರು. ಹೈದರಾಲಿ ಕಾಲವಾದ ಬಳಿಕ ಲಾಲ್ಬಾಗ್ ಉದ್ಯಾನವನವನ್ನ ಆತನ ಮಗ ಟಿಪ್ಪು ಸುಲ್ತಾನ್ ಪೂರ್ಣಗೊಳಿಸಿದರು. ಲಾಲ್ಬಾಗ್ ಉದ್ಯಾನವನದಲ್ಲಿ ಪ್ರಸಿದ್ಧ ಗಾಜಿನ ಮನೆ ಸಹ ಇದ್ದು, ಇದನ್ನ ಲಂಡನ್ನ ಕ್ರಿಸ್ಟಲ್ ಪ್ಯಾಲೇಸ್ ಮಾದರಿ ನಿರ್ಮಾಣ ಮಾಡಲಾಗಿದೆ. ಸಾವಿರದ ಎಂಟುನೂರ ತೊಂಬತ್ತೆಂಟು ನವೆಂಬರ್ ಮೂವತ್ತರಂದು ರಾಜಕುಮಾರ ಆಲ್ಬರ್ಟ್ ವಿಕ್ಟರ್ ಇದಕ್ಕೆ ಅಡಿಗಲ್ಲು ಹಾಕಿದ್ರು. ಬ್ರಿಟಿಷ್ ಅಧಿಕಾರಿ ಜೇಮ್ಸ್ ಕ್ಯಾಮೆರಾನ್ ಇದರ ಕೆಲಸವನ್ನ ಪೂರ್ಣಗೊಳಿಸಿದ್ರು. ಈ ಗಾಜಿನ ಮನೆಯಲ್ಲಿ ಸ್ವತಂತ್ರೋತ್ಸವ ಮತ್ತು ಗಣರಾಜ್ಯೋತ್ಸವ ಸಮಯದಲ್ಲಿ ಫಲಪುಷ್ಪ ಪ್ರದರ್ಶನ ಏರ್ಪಡಿಸಲಾಗುತ್ತೆ. ಈ ಲಾಲ್ಬಾಗ್ ಪ್ರವೇಶಿಸಲು ನಾಲ್ಕು ಮುಖ್ಯ ದ್ವಾರಗಳಿವೆ. ಹಾಗೇನೆ ಈ ಲಾಲ್ಬಾಗ್ನಲ್ಲಿ ಕೆರೆ ಮತ್ತು ಮತ್ಸ್ಯಾಗಾರ ಸಹ ಇದೆ. ಮುನ್ನೂರು ವರ್ಷ ಹಳೆಯದಾದ ವಿಶಾಲವಾದ ಬಂಡೆಯನ್ನ ಸಹ ಲಾಲ್ಬಾಗ್ ಹೊಂದಿದೆ. ಈ ಬಂಡೆಯ ತುದಿಯಲ್ಲಿ ಒಂದು ಆಕರ್ಷಕವಾದ ಕಲ್ಲಿನ ಗೋಪುರವನ್ನ ಸಹ ನಿರ್ಮಿಸಲಾಗಿದೆ. ಈ ಲಾಲ್ಬಾಗ್ ಉದ್ಯಾನವನ ಪ್ರತಿದಿನ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಏಳು ಗಂಟೆಯವರೆಗೆ ತೆರೆದಿರುತ್ತದೆ.
ಈ ಲಾಲ್ಬಾಗ್ ಉದ್ಯಾನವನ ಪ್ರತಿದಿನ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೆ ತೆರೆದಿರುತ್ತೆ. ವಾಯುವಿಹಾರಕ್ಕೆ ಬರುವವರಿಗೆ ಬೆಳಿಗ್ಗೆ ಆರರಿಂದ ಒಂಬತ್ತರವರೆಗೆ ಮತ್ತು ಸಂಜೆ ಆರರಿಂದ ಏಳರವರೆಗೆ ಉಚಿತ ಅವಕಾಶವಿದೆ. ಇನ್ನು ಉಳಿದ ಅವಧಿಯಲ್ಲಿ ವಯಸ್ಕರಿಗೆ ಐವತ್ತು ರೂಪಾಯಿ, ಮಕ್ಕಳಿಗೆ ಮೂವತ್ತು ರೂಪಾಯಿ ಪ್ರವೇಶ ಶುಲ್ಕ ನಿಗದಿಪಡಿಸಲಾಗಿದೆ. ಶಾಲಾ ಮಕ್ಕಳಿಗೆ ಮತ್ತು ಅಂಗವಿಕಲರಿಗೆ ದಿನಪೂರ್ತಿ ಉಚಿತ ಪ್ರವೇಶವಿದೆ. ನೀವು ಈ ಲಾಲ್ಬಾಗ್ ಉದ್ಯಾನವನಕ್ಕೆ ಭೇಟಿ ಕೊಟ್ಟಿಲ್ಲ ಅಂದ್ರೆ ಮಿಸ್ ಮಾಡದೆ ಒಮ್ಮೆ ಭೇಟಿ ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸ್ಥಳದ ಅಂತರಾಳ ಅರಿಯೋಣ. ನಮಸ್ಕಾರ.